ವೀಕ್ಷಕರೇ, ಅದೆಷ್ಟೋ ಜನರು ಕೇಳ್ತಾ ಇದ್ರು, ಹೌದು ವೀಕ್ಷಕರೇ, ಮಾಸಿಕ ಪಿಂಚಣಿ, ಈ ಒಂದು ಪಿಂಚಣಿಯಿಂದ ಅದೇನು ಲಾಭವಾಗುತ್ತದೆ ಅಂತ. ಈ ಒಂದು ಮನಸ್ವಿನಿ ಯೋಜನೆ ಅಡಿಯಲ್ಲಿ ಈ ಒಂದು ಮಾಸಿಕ ಪಿಂಚಣಿಯನ್ನು ಕೊಡ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಅದೆಷ್ಟೋ ಜನರಿಗೆ ಈ ಒಂದು ಪಿಂಚಣಿಯಿಂದ ಬಹಳಷ್ಟು ಅನುಕೂಲವಾಗುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಅವಿವಾಹಿತ ಹಾಗೂ ವಿಚ್ಛೇದನ ಮಹಿಳೆಯರಿಗೆ ಸಿಗಲಿದೆ. ಹೌದು ವೀಕ್ಷಕರೇ, ವಿಚ್ಛೇದನ ಹಾಗೂ ಅವಿವಾಹಿತ ಮಹಿಳೆಯರಿಗೆ ಈ ಒಂದು ಮಾಸಿಕ ಅಂದ್ರೆ ಮನಸ್ವಿನಿ ಯೋಜನೆ ಅಡಿಯಲ್ಲಿ ಸಿಗಲಿದೆ ಎಂಟು ನೂರು ರೂಪಾಯಿ. ಹೌದು ವೀಕ್ಷಕರೇ, ಎಂಟು ನೂರು ರೂಪಾಯಿ ಮಾಸಿಕ ಪಿಂಚಣಿಯನ್ನು ಕೊಡ್ತಾ ಇರುವುದು ಇಲ್ಲಿ ಸರ್ಕಾರದಿಂದ. ಅದಕ್ಕೆ ಹೇಗೆಲ್ಲ ಅರ್ಜಿ ಸಲ್ಲಿಸಬೇಕು, ಅದಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ, ತಿಳಿಯುವುದಿಲ್ಲ ಅಷ್ಟೇ ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಅವಿವಾಹಿತ ಹಾಗೂ ವಿಚ್ಛೇದನ ಮಹಿಳೆಯರಿಗೆ ಆರ್ಥಿಕ ಭದ್ರತೆ ಒದಗಿಸಲು ಕರ್ನಾಟಕ ಸರ್ಕಾರ ಮನಸ್ವಿನಿ ಯೋಜನೆ ಜಾರಿ ಮಾಡಿದೆ. ಈ ಯೋಜನೆ ಅಡಿಯಲ್ಲಿ ಅವಿವಾಹಿತ ಹಾಗೂ ವಿಚ್ಛೇದನ ಪಡೆದವರ ಮಹಿಳೆಯರಿಗೆ ಪ್ರತಿ ತಿಂಗಳು ಸಿಗಲಿದೆ ಎಂಟು ನೂರು ರೂಪಾಯಿ. ಹೌದು ವೀಕ್ಷಕರೇ, ಮಾಸಾಂಶ ಈ ಒಂದು ಮಾಶಾಸನ ನೀಡಲಾಗುತ್ತಿದೆ. ಮನಸ್ವಿನಿ ಯೋಜನೆಯು ಕರ್ನಾಟಕದ ಅವಿವಾಹಿತ ಅವಿವಾಹಿತ ಹಾಗೂ ವಿಧವೆಯಾದವರಿಗೆ ಮತ್ತು ವಿಚ್ಛೇದನ ಪಡೆದ ಮಹಿಳೆಯರಿಗೆ ಜೀವನವನ್ನು ಸುಧಾರಿಸಲು, ಹೌದು ವೀಕ್ಷಕರೇ, ಜೀವನವನ್ನು ಇಲ್ಲಿ ಸುಧಾರಿಸಲು ಬಹಳಷ್ಟು ಕ ಕಷ್ಟವಾಗಿರುತ್ತದೆ. ಅದರಿಂದ ಇಲ್ಲಿ ಸರ್ಕಾರದಿಂದ ಅಂಥವರಿಗೆ ಪ್ರತಿ ತಿಂಗಳು ಎಂಟು ನೂರು ರೂಪಾಯಿ ಕೊಡುತ್ತಾ ಇರುವಂಥದ್ದು. ಅದರಿಂದ ಈ ಯೋಜನೆಯು ಅವರಿಗೆ ಸ್ವಾವಲಂಬಿ ಜೀವನ ನಡೆಸಲು ಮತ್ತು ಸಾಮಾಜಿಕ ಹಾಗೆ ಉತ್ಪಾದಕ ಸದಸ್ಯರಾಗಲು ಸಮ ಸಹಾಯ ಮಾಡಲಿದೆ ಇಲ್ಲಿ ಸರ್ಕಾರ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತು ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಒಂದೇ ಒಂದು ಲೈಕ್ ಅನ್ನು ಕೊಡಿ ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಸರಿಯಾಗಿ ಕಳಿಸಿ. ಈ ಒಂದು ಯೋಜನೆಯಿಂದ ಏನೆಲ್ಲ ಪ್ರಯೋಜನಗಳಿವೆ ಮತ್ತು ಅದರಿಂದ ಅರ್ಜಿಯನ್ನು ಹೇಗೆ ಸಲ್ಲಿಸಬಹುದು ಮತ್ತು ಅದರ ಒಂದು ಅಗತ್ಯವಿರುವ ದಾಖಲೆಗಳು ಏನು, ಈ ಒಂದು ಮನಸ್ವಿನಿ ಯೋಜನೆಯಲ್ಲಿ ಪ್ರಯೋಜನಗಳು ಯಾರ್ಯಾರಿಗೆ ಸಿಗಲಿದೆ ಅಂತ ನಾನು ಸರಿಯಾಗಿ ಹೇಳ್ತೇನೆ. ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಗ್ರಾಮೀಣ ಪ್ರದೇಶದಲ್ಲಿ ಅವಿವಾಹಿತ, ಬೇರ್ಪಟ್ಟ ಮತ್ತು ವಿಚ್ಛೇದನ ಪಡೆದ ಮಹಿಳೆಯರಿಗೆ ನೇರವಾಗಲು, ಹೌದು ವೀಕ್ಷಕರೇ, ಅವರಿಗೆ ಸಹಾಯವಾಗಲು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಮನಸ್ವಿನಿ ಯೋಜನೆಯನ್ನು ಪ್ರಾರಂಭಿಸಿತು. ಇದು ಬಡ ಮಹಿಳೆಯರಿಗೆ ಸ್ವಾತನ ನೀಡಲು, ಹೌದು ವೀಕ್ಷಕರೇ, ಸಾಂತ್ವನ ನೀಡಲು ಒಂದು ಸಹಾಯ ಯೋಜನೆಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಅವಿವಾಹಿತ ಹಾಗೂ ವಿಚ್ಛೇದನ ಪಡೆದ ಮಹಿಳೆಯರಿಗೆ ಇಲ್ಲಿ ಪ್ರತಿ ತಿಂಗಳು, ಹೌದು ವೀಕ್ಷಕರೇ, ಪ್ರತಿ ತಿಂಗಳು ಎಂಟು ನೂರು ರೂಪಾಯಿ ಮಾಸಿಕವಾಗಿ ಇಲ್ಲಿ ಸಿಗಲಿದೆ. ಅದಕ್ಕೂ ಇಲ್ಲಿ ವೀಕ್ಷಕರೇ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ.
ಅರವತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಿನ ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರಿಗೆ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಅಡಿಯಲ್ಲಿ ಪ್ರಯೋಜನ ಪಡೆಯಬಹುದು. ಈ ಮಾಸಿಕವಾಗಿ ಫಲಾನುಭವಿಗಳು ಬ್ಯಾಂಕ್ ಖಾತೆಗೆ ಅಥವಾ ಅಂಚೆ ಖಾತೆಯಲ್ಲೂ ಕೂಡ ನೇರವಾಗಿ ನಿಮ್ಮ ಖಾತೆಗೆ ನಗದು ವರ್ಗಾವಣೆ ಮಾಡಿಸುವ ಮೂಲಕ ಜಮಾ ಮಾಡಬಹುದು ಹಣವನ್ನು. ಮತ್ತು ಇಲ್ಲಿ ಕರ್ನಾಟಕ ಮತ್ತು ಹೌದು ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕರ್ನಾಟಕದ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಭಾಗವಹಿಸಲು ಯಾವುದೇ ಸ್ವಾತಂತ್ರ್ಯವಿಲ್ಲದೆ ಸಾಮಾಜಿಕ, ಹೌದು ವೀಕ್ಷಕರೇ, ಸಾಮಾಜಿಕ ನಿಷೇಧದಿಂದ, ಹೌದು ವೀಕ್ಷಕರೇ, ಬಳಲುತ್ತಿರುವ ಇಲ್ಲಿ ಬಹಳ ಬಡ ಮಹಿಳೆಯರಿಗೆ, ಅವಿವಾಹಿತ ಮಹಿಳೆಯರಿಗೆ, ವಿಚ್ಛೇದನ ಅಥವಾ ಕುಟುಂಬದಿಂದ ಬೇರ್ಪಟ್ಟ ಮಹಿಳೆಯರಿಗೆ ನೆರವಾಗುವುದು ಮನಸ್ವಿನಿ ಯೋಜನೆಯ ಉದ್ದೇಶವಾಗಿದೆ. ಹೌದು ವೀಕ್ಷಕರೇ, ಈ ಒಂದು ಒಂದು ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಬಡ ಮಹಿಳೆಯರಿಗೆ ಸಾಮಾಜಿಕವಾಗಿ ಮತ್ತು ಆಯಾ ಕುಟುಂಬಗಳಿಂದ ಆರ್ಥಿಕ ಬೆಂಬಲವಿಲ್ಲದ ಈ ಅಂಶವನ್ನು ಪರಿಗಣಿಸಿ ಮತ್ತು ಅವರ ಜೀವನ ಹೇಗೆ ಮುಂದೆ ಸಾಗಿಸಬೇಕು ಅಂತ ಇಲ್ಲಿ ತಿಳಿಸಿ ಸಹಾಯ ಮಾಡಿದೆ. ಹೌದು ವೀಕ್ಷಕರೇ, ಕರ್ನಾಟಕದ ಸರ್ಕಾರವು ಮನಸ್ವಿನಿ ಯೋಜನೆಯನ್ನು ಪ್ರಾರಂಭಿಸಿತು ಅಂತ ಮಹಿಳೆಯರಿಗೆ ಅಂತ ಹೇಳಿ. ಮತ್ತು ಇಲ್ಲಿ ಮನಸ್ವಿನಿ ಯೋಜನೆಗೆ ಅರ್ಹತೆಗಳು, ಹೌದು ವೀಕ್ಷಕರೇ, ಅದ ಅದಕ್ಕೆ ನೀವು ಯಾವ ಒಂದು ಅರ್ಹತೆಗಳು ಇರಬೇಕಂತ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ, ಮಹಿಳೆಯರು ಕರ್ನಾಟಕದ ನಿವಾಸಿಯಾಗಿರ್ಬೇಕು. ಹೌದು ವೀಕ್ಷಕರೇ, ಈ ಒಂದು ಮಹಿಳೆಯರು ಈ ಒಂದು ಅರ್ಜಿ ಯೋಜನೆಗೆ ಯಾರೆಲ್ಲ ಪಡೆದುಬೇಕಂತ ನೀವು ಅನ್ಕೊಂಡಿದ್ದೀರೋ ಅಂಥವರು ಈ ಒಂದು ಮಹಿಳೆಯರು ಕರ್ನಾಟಕದ ನಿವಾಸಿಗಳಾಗಿರ್ಬೇಕು ಮತ್ತು ಬಿ ಪಿ ಎಲ್ ಕಾರ್ಡ್ ಹೊಂದಿದವರಾಗಿರ್ಬೇಕು. ಅವಿವಾಹಿತ ಮತ್ತು ವಿಚ್ಛೇದನ ಮಹಿಳೆಯರ ಈ ಒಂದು ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಇಲ್ಲಿ ವಯಸ್ಸು ಕೂಡ ಪರಿಗಣಿಸಿದ್ದಾರೆ. ಹೌದು ವೀಕ್ಷಕರೇ, ಅವರಿಗೆ ಯಾವ ಒಂದು ವಯಸ್ಸನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ನಲ್ವತ್ತು, ಹೌದು ವೀಕ್ಷಕರೇ, ನಲ್ವತ್ತು ವರ್ಷದಿಂದ ಅರವತ್ನಾಲ್ಕು ವರ್ಷದ ಒಳಗೆ ಅವರು ಇರಬೇಕು ಅರ್ಜಿಯನ್ನು ಅದಕ್ಕೆ ಸಲ್ಲಿಸಬೇಕಂದ್ರೆ. ಮತ್ತು ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಹೌದು ವೀಕ್ಷಕರೇ, ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಅವ್ರದ್ದು ಆದಾಯ ಕಡಿಮೆ ಇರಬೇಕು. ಮತ್ತು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ನಿರ್ಗತಿಕ ವಿವಾದ ವಿವಾಹ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯ ದೇವದಾಸಿ ಯೋ ಯೋಜನೆ ಮತ್ತು ವೇತನ ಹಾಗೂ ಅಂಗವಿಕಲ ವೇತನ, ಯಾವುದೇ ಒಂದು ರೀತಿಯ ಮಾಸ, ಹೌದು ವೀಕ್ಷಕರೇ, ಯಾವುದೇ ಒಂದು ರೀತಿಯ ಪ್ರಯೋಜನವನ್ನು ಅವರು ಖಾಸಗಿ ಮೂಲಕ ಪಡೆಯುತ್ತಿರುವ ವ್ಯಕ್ತಿಗಳು ಈ ಒಂದು ಯೋಜನೆಯ ಅಡಿಯಲ್ಲಿ ಮಾಸಿಕವಾಗಿ ಅರ್ಜಿಯನ್ನು ಸಲ್ಲಿಸಲು ಸಾಧ್ಯವಿಲ್ಲಂತೆ. ಹೌದು ವೀಕ್ಷಕರೇ, ನೀವಾಗಲೇ ಈಗ ಸರ್ಕಾರದಿಂದ ಯಾವುದೇ ಒಂದು ಯೋಜನೆಯಿಂದ ಹಣವನ್ನು ಪಡೆದುಕೊಳ್ತಾ ಇದ್ರೆ ಈ ಒಂದು ಅರ್ಜಿಗೆ ನೀವು ಅರ್ಹರಿಲ್ಲ ಅಂತ ನೀವು ತಿಳ್ಕೊಳ್ಳಬಹುದು ವೀಕ್ಷಕರೇ. ಫಲಾನುಭವಿಗಳು ವಿವಾಹಿತ, ಹೌದು ವೀಕ್ಷಕರೇ, ನೀವು ಏನಾದರೂ ನೀವು ಅದನ್ನು ಪಡೆದುಕೊಳ್ಬೇಕಂತ ಅನ್ಕೊಂಡ್ರೆ ಮರು ವಿವಾಹ, ಈಗ ವಿವಾಹ ಆಗಿ ವಿಚ್ಛೇದನ ಪಡ್ಕೊಂಡಿರ್ತೀರಿ ಅಥವಾ ವಿಧವೆಯಾಗಿರ್ತೀರಿ ಅಂಥವರು ಅರ್ಜಿಯನ್ನು ಸಲ್ಲಿಸಿ ಮತ್ತು ಮರು ವಿವಾಹ ನೀವು ಆದ್ರೆ ಅಂಥವ್ರಿಗೆ ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಬರುವುದಿಲ್ಲ ಅಂತ ತಿಳಿಸಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಇಲ್ಲಿ ಸರಿಯಾಗಿ ಕಳಿಸ್ಕೊಳ್ಳಿ. ಇನ್ನೂ ಒಂದು ಸರಿ ಹೇಳ್ತೇನೆ ನಾನು. ಅರವತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಾದ ಅವಿವಾಹಿತ ವಿಚ್ಛೇದಿತ ಮಹಿಳೆಯರು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆಯ ಪ್ರಯೋಜನ ಪಡೆಯುವುದರಿಂದ ಅವರಿಗೆ ಮನಸ್ವಿನಿ ಯೋಜನೆ ಅನ್ವಯಿಸಲಾಗುವುದಿಲ್ಲ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಇದಕ್ಕೆ ಮನಸ್ವಿನಿ ಯೋಜನೆಗೆ ಯಾವ ಒಂದು ಪ್ರಯೋಜನಗಳು, ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಮಹಿಳೆಯರಿಗೆ ಯಾವ ರೀತಿ ಪ್ರಯೋಜನಗಳು ಆಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳು ಪ್ರತಿ ತಿಂಗಳು, ಹೌದು ವೀಕ್ಷಕರ, ಪ್ರತಿ ತಿಂಗಳು ಎಂಟು ನೂರು ರೂಪಾಯಿಯನ್ನು ಪಿಂಚಣಿ ನೀಡಲಾಗುತ್ತದೆ. ಅವರಿಗೆ ಕೌಶಲ್ಯ ಅಭಿವೃದ್ಧಿ, ತರಬೇತಿ, ಶಿಕ್ಷಣ ಮತ್ತು ಉದ್ಯೋಗಾವಕಾಶಗಳಿಗೆ ಸಹಾಯವನ್ನು ಸಹ ಒದಗಿಸಲಾಗುತ್ತದೆ. ವೀಕ್ಷಕರೇ, ಎಂಥ ಒಂದು ಒಳ್ಳೆಯ ಅವಕಾಶವನ್ನು ಸರ್ಕಾರವೇ ಇಲ್ಲಿ ನಿಮಗೆ ನೀಡಿದೆ. ಅವಿವಾಹಿತ ವಿಧವೆ ಮತ್ತು ವಿಚ್ಛೇದನ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆಯನ್ನು ಒದಗಿಸಲು ಈ ಒಂದು ಯೋಜನೆಯ ಸಹಾಯವಾಗಿದೆ. ಅವರಿಗೆ ಸಾಮಾಜಿಕ ಭದ್ರತೆ ಹಾಗೂ ಗೌರವದ ಭಾವನೆಯನ್ನು ನೀಡಲಾಗುತ್ತದೆ ಮತ್ತು ಅವರಿಗೆ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯೋಗಾವಕಾಶಗಳಿಗೆ ಪ್ರವೇಶ ಒದಗಿಸಲಾಗುತ್ತದೆ. ಸಮಾಜದಲ್ಲಿ ಲಿಂಗ ಸಮಾನತೆಯನ್ನು ಉತ್ತೇಜಿಸಲು ಸಹಾಯ ಮಾಡಲಾಗುತ್ತದೆ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಮತ್ತು ಅದಕ್ಕೆ ಯಾವ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಯಾವ ಒಂದು ದಾಖಲೆಗಳು, ಅಗತ್ಯವಾದ ದಾಖಲೆಗಳು ಏನು ಬೇಕಂತ ಕೂಡ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಈ ಒಂದು ವಿಡಿಯೋ ತುಂಬಾ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ. ಯಾಕೆಂದರೆ ಈ ಒಂದು ದಾಖಲೆಗಳು ಒಂದು ಮಿಸ್ ಆದರೂ ಆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಿಮಗೆ ಸರಿಯಾಗಿ ಮಾಹಿತಿ ನಿಮಗೆ ಲಭ್ಯವಾಗುವುದಿಲ್ಲ. ಅದರಿಂದ ವೀಕ್ಷಕರೇ, ಬಿ ಪಿ ಎಲ್ ಪಡಿತರ ಚೀಟಿ ಇರುವುದು, ಹೌದು ವೀಕ್ಷಕರೇ, ಬಿ ಪಿ ಎಲ್ ಚೀಟಿ ಅಂದರೆ B P L ration card ಇರಲೇಬೇಕು ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಅವರಿಗೆ ಇರಬೇಕು. ಚುನಾ ಹೌದು ವೀಕ್ಷಕರೇ, ಮತ್ತು ಇಲ್ಲಿ ವೋಟರ್ I D ಕೂಡ ಅವರಿಗೆ ಇರಬೇಕು. ಹೌದು, ಯಾಕಂದರೆ ವಯಸ್ಸಿನ ದೃ ಎಷ್ಟು ವಯಸ್ಸು ಆಗಿದೆ ಅಂತ ಅವರು ತಿಳಿದುಕೊಳ್ಳೋದು ಆ ಒಂದು ವೋಟರ್ I ಡಿಯಿಂದ, ಅದಕ್ಕೆ ಅದು ಒಂದು ಬೇಕಾಗಿರ್ತದೆ. ಅವಿವಾಹಿತರು ತಮಗೆ ವಿವಾಹ ಆಗಿರುವುದಿಲ್ಲ ಎಂಬ ಸ್ವಯಂ ಘೋಷಿತ ಪತ್ರವನ್ನು ತೆಗೆದುಕೊಳ್ಬೇಕು. ಹೌದು ವೀಕ್ಷಕರೇ, ಅವಿವಾಹಿತರು ಮದುವೆ ಆಗಿರೋದಿಲ್ಲ ಅಲ್ವಾ, ಆ ಒಂದು ವಿಚಾರದ ಬರೆದು ಒಂದು ಪತ್ರವನ್ನು ಬರೆದು ಅವರಿಗೆ ಸಲ್ಲಿಸಬೇಕು. ಮತ್ತು ವಿವಾಹಿತ ವಿಚ್ಛೇದಿತರು ವಿಚ್ಛೇದನ ಪಡೆದ ಸ್ವಯಂ ಘೋಷಿತ ಪತ್ರ. ಹೌದು ವೀಕ್ಷಕರೇ, ಯಾರೆಲ್ಲ ವಿವ ವಿವಾಹವನ್ನು ಆಗಿದ್ದಾರೆ ಅವರು ವಿಧವೆಯಾಗಿರ್ತಾರೆ ಮತ್ತು ವಿಚ್ಛೇದನ ಪಡೆದವರು ಕೂಡ ಒಂದು ವಿಚ್ಛೇದನ ಪತ್ರವನ್ನು ಕೂಡ ಅವರಿಗೆ ಸಲ್ಲಿಸಬೇಕು. ಮತ್ತು ಬ್ಯಾಂಕ್ ಖಾತೆಗೆ ಅಂಚೆ, ಹೌದು ವೀಕ್ಷಕರೇ, ಬ್ಯಾಂಕ್ ಖಾತೆಯ ವಿವರ ಅಥವಾ ಅಂಚೆ ಖಾತೆ ವಿವರವನ್ನು ಅವರಿಗೆ ಸಲ್ಲಿಸಬೇಕು. ಮತ್ತು ನಿಮ್ಮ ಆಧಾರ್ ಕಾರ್ಡು ಬೇಕಾಗಿರುತ್ತದೆ. ಅದರಿಂದ ಈ ಒಂದು ನೀವೆಲ್ಲ ಪಡೆದುಕೊಳ್ಳಬಹುದು ಅಂತ ನಾನು ತಿಳಿಸ್ತೇನೆ ವೀಕ್ಷಕರೇ. ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕಾಗಿರುತ್ತದೆ. ಮತ್ತು ಇಲ್ಲಿ ಮನಸ್ವಿನಿ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ಸರಿಯಾಗಿ ಕೇಳಿಸ್ಕೊಳ್ಳಿ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನಾನು ನಿಮಗೆ ಹೇಳ್ತೇನೆ. ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ನಾನು ನಿಮಗೆ ತಿಳಿಸ್ತೇನೆ. ಅದರಲ್ಲಿ ಎರಡು ಹಂತಗಳು ಬರುತ್ತವೆ. ಹೌದು ವೀಕ್ಷಕರೇ, ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಎರಡು ಹಂತಗಳು ಇವೆ. ಆ ಒಂದು ಎರಡು ಹಂತ ಯಾವ ಅಂತ ನಾನು ನಿಮಗೆ ಹೇಳ್ತೇನೆ. ಮೊದಲನೇ ಹಂತದಲ್ಲಿ ನಿಗದಿತ, ಹೌದು ವೀಕ್ಷಕರೇ, ನಿಗದಿತ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಮತ್ತು ಎಲ್ಲ ದಾಖಲೆಯನ್ನು ಲಗತ್ತಿಸಬೇಕು. ಹೌದು ವೀಕ್ಷಕರೇ, ಅರ್ಜಿ ನಮೂನೆ ಅಂದರೆ ಅರ್ಜಿ ಪತ್ರವನ್ನು ನಿಮಗೆ ಕೊಟ್ಟಿರ್ತಾರೆ. ಅದರಲ್ಲಿ ಏನೆಲ್ಲ ಬೇಕು ಅಂತ ಕೇಳಿರ್ತಾರೆ. ಅದರಲ್ಲಿ ಸಂಪೂರ್ಣವಾಗಿ ನೀವು ಭರ್ತಿ ಮಾಡಬೇಕು, ಅಂದರೆ ಬರಿಬೇಕು. ಅಂದರೆ ಅಲ್ಲಿ ಯ ನಿಮಗೆ ಬರಲಿಲ್ಲ ಅಂದರೂ ಅಲ್ಲಿ ಬರೆಯೋರು ಇರ್ತಾರೆ, ಅವ್ರ ಕಡೆ ನೀವು ಆದರೂ ಬರೆಸ್ಕೊಂಡು ಹೋಗಿ ಭರ್ತಿ ಮಾಡಿ. ಎಲ್ಲ ದಾಖಲೆ ಅಂದರೆ ಈಗ ಹೇಳಿದೆ ಅಲ್ವಾ ನಾನು, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯ ವಿವರ ಮತ್ತು ವಿವಾಹಿತ ಮದುವೆ ಆದವರು ಮದುವೆ ಆದವರು ಒಂದು ಪತ್ರವನ್ನು ಒಯ್ಯಬೇಕು ಮತ್ತು ಮದುವೆ ಆಗ್ಲಿಲ್ದರೂ ಕೂಡ ಪತ್ರವನ್ನು ಒಯ್ಯಬೇಕು ಮತ್ತು ವೋಟರ್ I D ಮತ್ತು B P L ration card ಇರಬೇಕಂತ ಹೇಳಿದೆ ಅಲ್ವಾ. ಆ ಒಂದು ಅಗತ್ಯ ದಾಖಲೆಗಳನ್ನು ಅದಕ್ಕೆ ನೀವು ನೀಡಿ ಅರ್ಜಿಯನ್ನು ಸಲ್ಲಿಸಬೇಕು ಮೊದಲನೇ ಹಂತದಲ್ಲಿ. ಮತ್ತು ಎರಡನೇ ಹಂತದಲ್ಲಿ ಏನು ಅಂದರೆ ಅರ್ಜಿ, ಹೌದು ವೀಕ್ಷಕರೇ, ಅರ್ಜಿಯೊಂದಿಗೆ ಎಲ್ಲ ದಾಖಲೆ ಇವಾಗ ಹೇಳಿದೆ ಅಲ್ವಾ, ಆ ಒಂದು ಪ್ರತಿಯೊಂದು ದಾಖಲೆಯನ್ನು ಕರ್ನಾಟಕದ ಕಂದಾಯ ಇಲಾಖೆಯ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಥವಾ, ಹೌದು ವೀಕ್ಷಕರೇ ಸರಿಯಾಗಿ ಕೇಳಿಸ್ಕೊಳ್ಳಿ, ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಥವಾ ನಾಡ ಕಚೇರಿಯಲ್ಲಿ ಅದನ್ನು ಸಲ್ಲಿಸಬೇಕು. ಹೌದು ವೀಕ್ಷಕರೇ, ನೀವು ಈ ಒಂದು ಅರ್ಜಿಯನ್ನು ಭರ್ತಿ ಮಾಡಿ ಎಲ್ಲ ದಾಖಲೆಯನ್ನು ಲಗತ್ತಿಸಿ ಆ ಒಂದು ಅರ್ಜಿಯನ್ನು ಯಾ ಒಂದು ಆ ಒಂದು ನಾಡ ಕಚೇರಿಯಲ್ಲಿ ಸಲ್ಲಿಸಬೇಕು. ಒಂದು ಒಬ್ಬ ಒಬ್ಬ ಮಹಿಳೆಯರು ಒಂದೇ ಸರಿ ಅರ್ಜಿಯನ್ನು ಸಲ್ಲಿಸಬೇಕು. ನೀವು ಪದೇ ಪದೇ ಹೋಗಿ ಅರ್ಜಿಯನ್ನು ಸಲ್ಲಿಸಿದರೆ ಆ ಒಂದು ಅರ್ಜಿ ನಿಮಗೆ ಸಲ್ಲುವುದಿಲ್ಲ. ಅದರಿಂದ ಒಂದೇ ಒಬ್ಬ ವ್ಯಕ್ತಿ ಒಂದೇ ಸರಿ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಅರ್ಹತೆ ಇದೆ ಅಂತ ಇಲ್ಲಿ ತಿಳಿಸಲಾಗಿದೆ. ವೀಕ್ಷಕರೇ, ಈ ಒಂದು ಪ್ರಯೋಜನವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಎಷ್ಟೋ ಜನರು ಮದುವೆಯಾಗಿ ಗಂಡನನ್ನು ಕಳ್ಕೊಂಡಿರ್ತೀರಾ ಮತ್ತು ಡಿವೋರ್ಸನ್ನು ಪಡೆದುಕೊಂಡಿರ್ತೀರಾ, ಹಾಗೆ ಎಷ್ಟೋ ಜನರು ಮದುವೆಯನ್ನು ಆಗಿರೋದಿಲ್ಲ. ಅದರಿಂದ ಇಲ್ಲಿ ಅವರಿಗಂತ ಹೇಳಿ ಸರ್ಕಾರ ಇಲ್ಲಿ ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ. ಅಂಥವರು ಎಲ್ಲಿ ಹೋಗಿ ಕೆಲಸ ಮಾಡಬೇಕಂತ ಅಂದುಕೊಂಡಿರ್ತಾರೋ ಆ ಒಂದು ಕೆಲಸ ಅವರಿಗೆ ಸಿಕ್ಕಿರೋದಿಲ್ಲ. ಅದರಿಂದ ಇಲ್ಲಿ ಸರ್ಕಾರ ಅಂಥವರಿಗೆ ಅಂತ ಹೇಳಿ ಪ್ರತಿ ತಿಂಗಳು ಎಂಟು ನೂರು ರೂಪಾಯಿಯನ್ನು ಕೊಡ್ತಾ ಇರುವಂಥದ್ದು. ಅದರಿಂದ ಅಂಥವರು ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಿ. ಮನಸ್ವಿನಿ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿ. ಯಾವ ಎಲ್ಲ ದಾಖಲೆಗಳೇ ಅಂತ ನಾನು ನಿಮಗೆ ಹೇಳ್ತೇನೆ ಹೇಳಿದ್ದೇನೆ ಮತ್ತು ಯಾವಲ್ಲಿ ಹೋಗಿ ನಿಮಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ನಾನು ನಿಮಗೆ ಹೇಳಿದ್ದೇನೆ ವೀಕ್ಷಕರೇ. ಅದರಿಂದ ಎಲ್ಲರೂ ನಿಮಗೆ ಯಾವ ಒಂದು ಅರ್ಜಿಯನ್ನು ಸಲ್ಲಿಸಬೇಕಂತ ನಿಮಗೆ ಅನಿಸಿದೆಯೋ ಅಲ್ಲಿ ಹೋಗಿ ನೀವು ನಾಡ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮಗೆ ಮನವಿ ಮಾಡ್ಕೊತೇನೆ ವೀಕ್ಷಕರೇ. ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಬೇಕಂದ್ರೆ ಅದೆಷ್ಟೋ ದಿನದಿಂದ ತಿಳಿಸ್ಬೇಕಂತ ಹೇಳಿದ್ದೆ, ಆದರೆ ಇವತ್ತು ಅದು ಸಾಧ್ಯವಾಗಿದೆ ವೀಕ್ಷಕರೇ. ಈ ಒಂದು ವಿಡಿಯೋದಿಂದ ನಿಮಗೆ ಏನೆಲ್ಲ ಅನಿಸ್ತು, ಈ ಒಂದು ಯೋಜನೆಯಿಂದ ನಿಮಗೆ ಸಹಾಯವಾಗಿದೆಯಾ, ನಿಮಗೆ ಈ ಒಂದು ಯೋಜನೆಯನ್ನು ಸಲ್ಲಿಸುವುದಕ್ಕೆ ಯಾವ ಥರ ಬೇಕೆ ಅಂತ ನೀವು ಅಂದ್ಕೊಂಡಿದ್ದೀಯೋ ಅದೇ ಥರ ನಿಮಗೆ ವಿಡಿಯೋವನ್ನು ಮಾಡಿದ್ದೇನೆ ವೀಕ್ಷಕರೇ. ಒಂದೇ ಒಂದು ಕಮೆಂಟಿನ ಮೂಲಕವನ್ನು ತಿಳಿಸಿ ವೀಕ್ಷಕರೇ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.